ನಮಸ್ಕಾರ ವೀಕ್ಷಕರೇ, ನಿಮಗೆಲ್ಲರಿಗೂ ನನ್ನ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ನಿನ್ನೊಲವಿನ ಆಸರೆಯಲ್ಲಿ ಭಾಗ 178ರ PROMO. ನೀನು ನಿದ್ದೆ ಮಾಡಿಲ್ಲ ಅಂತ ನಂಗಾಗಲೇ ಗೊತ್ತಾಗಿತ್ತು. ನನ್ನ ಹತ್ರ ನಾಟಕ ಆಡಿದ್ದಕ್ಕೆ ಸರಿಯಾದ ಶಿಕ್ಷೆ ಕೊಡಬೇಕು ಎನ್ನುತ್ತಾ ಅವನ ಕೈಗಳು ಅವಳಿಗೆ ಕಚಗುಳಿ ಇಡುತ್ತಿದ್ದರೆ ಸಾನು ನಗು ತಡೆಯಲು ಸಾಧ್ಯವಾಗದೆ ಬೆಡ್ ಮೇಲೆ ಬಿದ್ದು ಉರುಳಾಡಿ ನಗುತ್ತಿದ್ದಳು ಸನ್ನಿಧಿ. ಆದರೂ ಅವನು ನನ್ನ ಹತ್ರ ನಾಟಕ ಆಡ್ತೀಯೇನೆ ಎನ್ನುತ್ತಾ ಕಚಗುಳಿ ಇಡುವುದನ್ನು ನಿಲ್ಲಿಸಲೇ ಇಲ್ಲ. ಅದೊಂದು ದಿನ ಆಫೀಸ್ನಲ್ಲಿದ್ದ ಅಲೋಕ್ಗೆ ವಿಪರೀತ ತಲೆನೋವು. ಕೆಲಸ ಮಾಡಲು ಸಾಧ್ಯವೇ ಆಗುತ್ತಿಲ್ಲ. ಆಫೀಸ್ನಿಂದ ಅರ್ಧದಲ್ಲೇ ಮನೆಗೆ ಹಿಂದಿರುಗಿದ್ದ. ಮನೆಯ ಡೋರ್ ಲಾಕ್ ಆಗಿತ್ತು. ತನ್ನ ಬಳಿ ಇದ್ದ ಡೂಪ್ಲಿಕೇಟ್ ಕೀಯಿಂದ ಬಾಗಿಲು ತೆರೆದು ಬೆಡ್ರೂಮ್ನತ್ತ ಬರುವಾಗ ಅವನಿಗೆ ರೂಮ್ ಒಳಗಿಂದ ತನ್ನ ಪತ್ನಿಯೊಂದಿಗೆ ಯಾರೋ ಗಂಡಸಿನ ಪಿಸುಮಾತು, ಸರಸ ಸಂಭಾಷಣೆ, ಅವರಿಬ್ಬರ ಕಿಲಕಿಲ ನಗು ಕೇಳಿಸಿದಾಗ ಮೈ ಉರಿದಿತ್ತು. ಇನ್ನಿಲ್ಲದ ಅನುಮಾನ ಉಂಟಾಗಿ ಅವನು ನೇರವಾಗಿ ಹೋಗಿ ಬಾಗಿಲು ಬಡಿದಿದ್ದ. ಅವನು ಸಿಟ್ಟಿನಿಂದ ಬಾಗಿಲಿಗೆ ಗುದ್ದಿದ ರಭಸಕ್ಕೆ ಬಾಗಿಲು ತೆರೆದುಕೊಂಡಿತ್ತು. ತನ್ನ ಪತ್ನಿ ಅರೆ ನಗ್ನಾವಸ್ಥೆಯಲ್ಲಿ ಇನ್ನೊಬ್ಬನ ತೋಳ ತೆಕ್ಕೆಯಲ್ಲಿ ಶೃಂಗಾರದಲ್ಲಿ ತೊಡಗಿರುವುದನ್ನು ಕಂಡು ಅವನಿಗಾದ ಆಘಾತ ಅಷ್ಟಿಷ್ಟಲ್ಲ. ತನ್ನ ಕಣ್ಣುಗಳನ್ನೇ ನಂಬಲು ಸಾಧ್ಯವಾಗುತ್ತಿಲ್ಲ ಅಲೋಕ್ಗೆ. ಆಶಿಕಾ ಪತಿಯ ಮುಂದೆ ರೆಡ್ ಹ್ಯಾಂಡ್ ಆಗಿ ತನ್ನ ಹಳೆಯ ಬಾಯ್ ಫ್ರೆಂಡ್ನೊಂದಿಗೆ ಸಿಕ್ಕಿಹಾಕಿಕೊಂಡಿದ್ದಳು. ಆದರೂ ಅವಳಿಗೆ ಒಂದಿನಿತೂ ನಾಚಿಕೆಯಾಗಲಿ ಅವಮಾನವಾಗಲಿ ಇರಲೇ ಇಲ್ಲ. ತಪ್ಪಿತಸ್ಥ ಭಾವನೆ ಇಲ್ಲದೆ ತನ್ನನ್ನು ತಾನು ಸಮರ್ಥಿಸಿಕೊಂಡಾಗ ಅದನ್ನು ಸಹಿಸಿಕೊಳ್ಳಲೇ ಸಾಧ್ಯವಾಗದೆ ಅಲ್ಲೇ ಕುಸಿದಿದ್ದ ಅಲೋಕ್ ಪತ್ನಿಯ ತಾಳಕ್ಕೆ ತಕ್ಕಂತೆ ಕುಣಿದು ತನ್ನನ್ನು ಪ್ರೀತಿಯಿಂದ ಸಾಕಿದ ತಂದೆ ತಾಯಿಯನ್ನು ದೂರ ಮಾಡಿದ್ದಕ್ಕೆ ಪರಿತಪಿಸಲಾರಂಭಿಸಿದ್ದ ಮಗುವನ್ನು ಆಯಾ ಕೈಯಲ್ಲಿ ಕೊಟ್ಟು ಪಾರ್ಕಿಗೆ ಕಳಿಸಿದ್ದಳು ಆಶಿಕಾ. ಅಂದಿನಿಂದ ಅವನು ತನ್ನ ಮಗುವಿನೊಂದಿಗೆ ಬೇರೆ ಮನೆಯಲ್ಲಿ ವಾಸಿಸಲಾರಂಭಿಸಿದ್ದ. ವೀಕ್ಷಕರೇ, ನಿನ್ನೊಲವಿನ ಆಸರೆಯಲ್ಲಿ ಕಥೆಯನ್ನು 178ನೇ ಎಪಿಸೋಡ್ಗೆ ಮುಕ್ತಾಯ ಮಾಡಲಿದ್ದೇನೆ. ವೀಕ್ಷಕರೇ, ನಾನು ಆವತ್ತೇ ಹೇಳಿದ ಹಾಗೆ ನಾನು ಯೂಸ್ ಮಾಡ್ತಿರೋ ಸಾಫ್ಟ್ವೇರಲ್ಲಿ ಏನೋ ಪ್ರಾಬ್ಲಮ್ ಇರೋದ್ರಿಂದ ದಿನಕ್ಕೆ ಒಂದು ಎಪಿಸೋಡ್ ಹಾಕೋಕ್ಕೆ ತುಂಬ ಕಷ್ಟ ಆಗ್ತಿದೆ. ಎಲ್ಲ ಕೆಲಸ ಮುಗಿಸಿ ಅಪ್ಲೋಡ್ ಮಾಡೋಣ ಅಂದಾಗ ಎರರ್ ಕಾಣಿಸುತ್ತೆ. ಮತ್ತೆ ಮತ್ತೆ ಕೆಲಸ ರಿಪೀಟ್ ಮಾಡಬೇಕಾಗುತ್ತೆ. ದಿನ ಎಪಿಸೋಡ್ ಹಾಕೋಕ್ಕೆ ಯಾಕೆ ಆಗ್ತಾ ಇಲ್ಲ ಅಂತ ಕಾರಣ ಹೇಳ್ತಾ ಇದ್ದೀನಿ. Thank you for watching.